ಎರಡು ಕಣ್ಣಿದ್ದಂಗ ಮಾಳಿಂಗರಾಯನ ಭಕ್ತಿಗೆ ಮೆಚ್ಚಿ ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಸಾಕ್ಷಾತ್ ಕೈಲಾಸದಿಂದ ಪರಮಾತ್ಮನೇ ತಂದ ಮುಂಡಾಸ ಸುತ್ತೊಕ್ಕಾನ.
ಹಾ ಹಾ ಏನ್ ಹಾಕದ್ರಿ? ಹೌದ್.
ಹಲವು ಮಾತೇನು,
ಹೌದ್.
ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರವಾಯಿತು,
ಹೌದ್ರಿಪ್ಪ, ಹೌದಾ?
ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹಾ ಹಾ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂಥ
ಅವ್ರ್ಯಾರಿಪ್ಪ ಮುದ್ದ?
ಆ ಪಂಚಮುಖದ ಪರಮೇಶ್ವರನ ಚರಣಾರವಿಂದನ್ನು ನನ್ನ ಶಿರದರ ಮನೆಯಲ್ಲಿ ಪವಡಿಸಿಕೊಂಡು
ಹೌದ್.
ಪರಮಾತ್ಮನ ಪ್ರತಿರೂಪಿಯಾಗಿರುವಂಥ ನನ್ನಪ್ಪ
ಯಾರಿಪ್ಪ?
ಸಿದ್ಧರ ಒಡೆಯನಾಗಿರುವಂಥ ಸಿದ್ಧ ಸದ್ಗುರು ಸೋಮಲಿಂಗೇಶ್ವರರ ಪಾದಕ್ಕೂ ಹಣಿಮಣಿದು
ಹಾ ಹಾ ಹಣೆ ಮನೆ ಉತ್ತ.
ಆ ಸೋಮಲಿಂಗೇಶ್ವರನ ಶಿಷ್ಯನಾಗಿ ಯುಗ ಯುಗಗಳಲ್ಲಿ ಅವತಾರವನ್ನ ತಾಳಿ ಬಂದು
ಹೌದು. ತಾಳಿ ಬಂದು
ಈ ಮಾನವ ಕುಲಕೋಟಿಯ ಧರ್ಮದ ಜಾಗೃತಿಗೋಸ್ಕರವಾಗಿ ದರಿಗೆಳೆದು ಬಂದು
ಅವ್ರ್ಯಾರಿಪ್ಪ?
ಮೂಲ ಸ್ಥಾನ ಮುಮ್ಮೆಟ್ಟಿಗುಡ್ಡದ ಮೇಲೆ ಮೂರೇಣಿನ ಜಾಡಿಯ ಮೇಲೆ ಆಸೀನನಾಗಿ ಬಂದು ನೆಲೆಸಿದಂತ
ಹಾ ಹಾ.
ಶಿವಯೋಗಿ ಅಮೋಘ ಸಿದ್ದೇಶ್ವರನ ಪರಮ ಪವಿತ್ರ ಪಾದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಸಲ್ಲಿಸುತ್ತ ಸಲ್ಲಿಸುತ್ತ
ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ
ಹಾ ಸುಕ್ಷೇತ್ರ
ಆ ಗೊಳಗಿ ಗೋವಿಂದಪುರ ಗ್ರಾಮದಲ್ಲಿ ಹುಟ್ಟಿ ಬಂದು
ಹಾ ಹಾ ಜನಸಿ ಬಂದ್ರಿ.
ಅಮೋಘ ಸಿದ್ದೇಶ್ವರನಿಗೆ ಮಾಯದ ಮಗನಾಗಿ ಮರ್ತ ಕೆಳೆದು ಬಂದಿರುವಂತ ನನ್ನಪ್ಪ
ಅವ್ರ್ಯಾರಿಪ್ಪ ನಮ್ಮಪ್ಪ?
ಆ ಗಂಗಿನಾಡದ ಗೌಡ ಮಾಧುಲಿಂಗೇಶ್ವರನಿಗೂ ಹಣಿ ಹಚ್ಚಿ ಮಣಿಯುತ್ತಾ
ಹಾ ಹಾ ಮನೆ ಉತ್ತ ಮನೆ ಉತ್ತ
ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ
ಜತ್ತ ತಾಲೂಕಿನ
ಉಮದಿಯ ಕ್ಷೇತ್ರದ ಆರಾಧ್ಯ ದೈವಿ ಪುರುಷನಾಗಿರುವಂತಹ ವೀರಮಲಕಾರ ಸಿದ್ಧನ ಪಾದವನ್ನು ನನ್ನ ಮಸ್ತಕದ ಮೇಲಿಟ್ಟುಕೊಂಡು
ಆಹಾ ಇಟ್ಟಿಕೊಂಡು
ಯಾವ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಸಣ್ಣ ಹಳ್ಳಿ ಬೆಜ್ಜರ್ಗಿ ಗ್ರಾಮದಲ್ಲಿ ಹುಟ್ಟಿ
ಹಾ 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 ಜನಸಿ ಬಂದು
ಈ ಲೋಕಕ್ಕೆ ಜ್ಞಾನದ ಸಂದೇಶವನ್ನ ನೀಡಿ ಹೋಗಿರುವಂತ ನನ್ನಪ್ಪ
ಯಾರಿಪ್ಪ ಅವರು?
ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕ್ಕೂ ಹಣಿಮಣಿಯುತ್ತಾ
ಹಾ ಹಣೆ ಮನೆಯುತ್ತ
ಯಾವ ನಮ್ಮ ಹರನಾಳ ಮೇರೆಗೆ ಗುರುಗಳಾಗಿರುವಂತ
ಅವ್ರ್ಯಾರಿಪ್ಪ?
ಮಂದ್ರೂಪ ಮಹಾರಾಜರ ದಿವ್ಯ ಚರಣಕ್ಕೂ ಹಾಗೂ ಸಂಕನಾಳ ಗುರುಲಿಂಗ ಮಾಸ್ತಾರರ ಪಾದಕ್ಕೂ ಹಣಿಮಣಿಯುತ್ತಾ
ಹಣೆ ಮನೆಯುತ್ತ
ಯಾವ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ
ಹಾ ಸುಕ್ಷೇತ್ರ
ಆ ಸುಕ್ಷೇತ್ರ ರೇವೂರು ಗ್ರಾಮದ
ಹೌದಿ ರೇವೂರು ಬಿ
ಯಾವ ರೇವೂರು ಬಿ ಬಿ ಕ್ಷೇತ್ರದ ಇವತ್ತಿನ ಈ ಕಾರ್ಯಕ್ರಮದ ಕಾರಣಿ ಬಿಂದು ಆಗಿರುವಂತ
ಹೌದಾ? ಯಾರಿಬ್ಬರು?
ಯಾವ ಏಕಮಾಯಿ ಸಿದ್ದೇಶ್ವರ ಒಂದ ಪಾದಕ್ಕೂ ಹಣಿಮಣಿಯುತ್ತ
ಹಾ ಹಾ ಹಾಗೂ ಮಾಳಿಂಗರ ಇದ್ದಾರ ಕಾಂತ ಮಾಳಿಂಗರ
ಏಕಮಾಯ ಸಿದ್ದೇಶ್ವರ ಮಾಳಿಂಗರಾಯನ ಒಂದು ಶ್ರಾವಣ ಸಪ್ತಾಹ ನಿಮಿತ್ತಗೋಸ್ಕರವಾಗಿ
ಏನ್ ಮಾಡ್ಯಾರಿಪ್ಪ?
ಬಸವಣ್ಣ ಎರಡು ಡೊಳ್ಳಿನ ಸಂಘವನ್ನು ಕೂಡಿಸಿದ್ದಾಗ್ಯದ.
ಅವು ಯಾವ್ಯಾವ್ರಿಪ್ಪ ಡೊಳ್ಳಿನ ಕಲಾಗಾಯನ ಸಂಘಗಳು?
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ
ಹಾ ಸ್ವಕ್ಷೇತ್ರ ಹರ್ನಾಳ ಗ್ರಾಮದ
ಹರನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮದು.
ಹೌದ್ರಿಪ್ಪ, ಹೌದಾ?
ನಮ್ಮ ಜೊತೆಯಲ್ಲಿ ಹಾಡುವಂತ ಮೇಳ
ಅದು ಯಾವ್ದ್ರಿಪ್ಪ ಸಹಕಲಾವಿದ್ರ ಮ್ಯಾಳ?
ಯಾವ ಕಲಬುರಗಿ ಜಿಲ್ಲೆಯ ಅಫ್ಜಲಪುರ ತಾಲೂಕಿನ ಅಫ್ಜಲಪುರ ಗ್ರಾಮದ ಶ್ರೀ ಗುರು ಮಾಳಿಂಗರಾಯ ಬೀರದೇವರ ಮಾರ್ಗವನ್ನು ಹಾಡುವಂತ ಮೇಳ.
ಹೌದ್, ಹಿಂಗ ಎರಡು ಸಂಘಗಳನ್ನು ಕೂಡಿಸ್ಯಾರಿಪ್ಪ.
ನಮ್ಮ ಪಿಂಟು ಅಣ್ಣನ ಸಂಘ ಹಿಂಗೆ ಎರಡು ಸಂಘವನ್ನ ಕೂಡಿಸಿದಾಗ್ಯದ ಪುಣ್ಯಾತ್ಮರೇ.
ಹೌದ್ರಿಪ್ಪ, ಹೌದಾ?
ಆ ಕೂಡಿರುವಂತ ಹಿರಿಯರಿಗೊಂದು ವಿನಂತಿ ಮಾತು ಕೇಳ್ಕೊಳ್ಳೋದು ಬಸವಣ್ಣ.
ಏನ್ರಿ ಅದು ಮಾತ, ವಿನಂತಿ ಮಾತ?
ದಿನಂಪ್ರತಿ ಎಡಬಿಡದೆ ಹಗಲ ರಾತ್ರಿ ಹಗಲ ರಾತ್ರಿ ಎಡಬಿಡದೆ ಕಾರ್ಯಕ್ರಮ ಮಾಡ್ಕೋತ ಬಂದು ಯಾವ ರೇವೂರು ಗ್ರಾಮಕ್ಕೆ ಆಗಮಿಸಿದಾಗ್ಯದ ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ, ಹೌದಾ?
ಅದಕ್ಕೆ ನಾವು ಹಾಡುವಂತ ಹಾಡಿನಲ್ಲಿ, ಮಾತಾಡ್ತಿರುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯ ವೃಂದದಲ್ಲಿ
ಹಾ ಹಾ ಬರ್ದಿರ್ತಕ್ಕಂಥ ಸಾಹಿತ್ಯದಲ್ಲಿ
ಸಾಕಷ್ಟು ಲೋಪ ದೋಷ ತಪ್ಪು ತಡಿಗಳ ಆಗ್ಲಾಕತ್ತಾವ ಪುಣ್ಯಾತ್ಮರೇ.
ಹೌದ್ರಿಪ್ಪ, ಹೌದು, ಆಗುದು ಸಹಜ ಅಲ್ರಿಪ್ಪ.
ಆಗಿರುವಂತ ತಪ್ಪು ದೋಷಗಳನ್ನ ಬಾಜುಕ ಸರಿಸಿಟ್ಟು ಹೊತ್ತೊಂಡುತನ ಮಂಗಲಾರತಿ ಆಗುತ್ತನ ಆ ರೇವೂರು ಗ್ರಾಮದಲ್ಲಿ ಕೂಡಿರುವಂತ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಜಟಾಮಠದವರು, ನೆರೆ ಹಳ್ಳಿಗಳಿಂದ
ಹೌದಾ? ಹೌದ್. ಹಾ ಹಾ ಎಲ್ಲ ನನ್ನ
ಡೊಳ್ಳಿನ ಪದ್ಯವನ್ನ ಕೇಳಿಕ್ಕೆ ಬಂದಿರುವಂತ ಎಲ್ಲಾ ಧರ್ಮದ ಎಲ್ಲ ಹಿರಿಯರು ನಮ್ಮ ಸಂಘದಲ್ಲಿ, ಸರಜೋಡಿ ಸಂಘದಲ್ಲಿ ಆಗಿರುವಂತಹ ತಪ್ಪು ದೋಷಗಳನ್ನ ಬಾಜುಕ್ ಸರಿಸಿಟ್ಟು ಶಾಂತ ರೀತಿಯಿಂದ ಕೂತು ಕೇಳ್ತಾರೆ ಅಂತ ಮತ್ತೊಮ್ಮೆ ದೈವಕ್ಕೆ ಕೈ ಜೋಡಿಸಿ ಕೇಳ್ಕೊತಾ ಇದ್ದೇನೆ ಪುಣ್ಯಾತ್ಮರೇ.
ಹೌದ್ ಹೌದ್ ಸರಿಸಿಟ್ಟು ಹೌದ್ರಿಪ್ಪ, ಹೌದ್ ಹೌದು, ಬಾಳ ಶಾಂತತೆ ಅದ್ರಿಪ್ಪ ಇಲ್ಲಿ. ಬಾ ಅಂದ್ರ ಬಾಳ ಶಾಂತ ಶಾಂತ ಜನ ಅದ.
ಬಸವಣ್ಣ,
ಏನಾಗ್ಯದ ಹೇಳ್ರಿ ಮುತ್ಯಾರ?
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರ ಅಫಜಲಪುರ ಗ್ರಾಮದ ಪಿಂಟು ಅಣ್ಣರಾಗಲಿ, ಆ ಮೇಲಿನಲ್ಲಿ ಮಾತಾಡಕ್ ಬಂದಿರುವಂತ ಒಳ್ಳೆ ಅನುಭವಿ ಮಾಸ್ತರ್ ಆಗಿರುವಂತ ರೇವಣ ಸಿದ್ಧ ಮಾಸ್ತರ್ ಆಗಲಿ ಹೇಳ್ಯಾರ.
ಹೌದ್ ಏನಂತ ಹೇಳ್ಯಾರಿಪ್ಪ ಗುರುಜಿಯವರು?
ಇವತ್ತಿನ ದಿನ ಕಾರ್ಯಕ್ರಮ ಹೆಂಗ ಆಗ್ಬೇಕಂತ ಕೇಳಿದ್ರ,
ಹಾ ಹಾ
ದೇವನೊಬ್ಬ ನಾಮ ಹಲವು ಪರಮ ಪತಿರತೆಗೆ ಗಂಡ ಒಬ್ಬ.
ಹೌದ್
ಅಮೋಘ ಸಿದ್ಧನ ಭಕ್ತಿ ಮಾಡಿದ್ರೆ ಹೋಗಿ ಭಗವಂತನಿಗೆ ಮುಟ್ಟುತ್ತದ.
ಹೌದಾ?
ಮಾಳಿಂಗರಾಯನ ಭಕ್ತಿ ಮಾಡಿದ್ರೆ ಹೋಗಿ ಭಗವಂತನಿಗೆ ಮುಟ್ಟುತ್ತದ.
ಹೌದಾ?
ಏಕನಾಥ ಸಿದ್ದೇಶ್ವರನ ಭಕ್ತಿಯನ್ನು ಮಾಡಿದ್ರೆ ಹೋಗಿದ್ರು
ಭಗವಂತಿಗೆ ಮುಟ್ಟುದು.
ಭಗವಂತನಿಗೆ ಮುಟ್ಟುತ್ತದ. ದೇವ ದೇವತೆಗಳಲ್ಲಿ ಯಗ್ ಎಣಸಲಾರೆ.
ಹಾ ಹಾ
ಏನೇ ಮಾತಾಡಿದ್ರು ಕೂಡ ಅನುಭವದ ಮಾತು ಮಾತಾಡಬೇಕು ಹೊರತಾಗಿ ಅಸಲೀಲ ಮಾತಾಡ್ದೇವಂದ್ರ, ಯಾಕಂದ್ರೆ ಇಲ್ಲಿ ಇದರಿಗೆ ಮಾಧ್ಯಮ ಅದ.
ಹೌದಾ? ಹೌದ್ರಿಪ್ಪ, ಹೌದಾ?
ನಾವು ಒಳ್ಳೇದು ಮಾತಾಡಿದ್ರು ಲೋಕಕ್ಕೆ ಹೊಕ್ಕದೆ ಅದು.
ಹೌದಾ?
ನಾವು ಸುಮಾರು ಮಾತಾಡಿದ್ರು ಲೋಕಕ್ಕೆ ಹೊಕ್ಕದೆ.
ಹೌದು, ಅವ್ರ ಕೆಲಸನೇ ಇದೆ, ಅವ್ರ ಏನ್ ಮಾಡ್ಬೇಕು?
ಈ ಲೋಕಕ್ಕ ತಿಳಿಸುವಂತ ಒಂದು ಒಳ್ಳೆ ಕಾರ್ಯವನ್ನ ಅವ್ರು ಮಾಡ್ಲಿಕ್ಕತ್ತಾರಪ್ಪ ಅಂತಂದ್ರ,
ಹೌದು, ನಾವು ಒಳ್ಳೇದನ್ನೇ ಮಾತಾಡ್ಬೇಕು, ಒಳ್ಳೇದನ್ನೇ ಹಾಡ್ಬೇಕಲ್ಲ
ಭಗವಂತ ಕೊಟ್ಟಂತ ಬಾಯಿ ಬಂಗಾರ ಕಣಿ ಆಗ್ಬೇಕು, ಬಚ್ಚಲು ಕುಣಿ ಆಗಬಾರ್ದು
ಅಂತ ನಮ್ಮದಿಂದ ವಿನಂತಿ.
ನಮ್ಮ ದಿನ ವಿನಂತಿ ಹೊರತಾಗಿ ಆರ್ಡರ್ ಯಾರಿಗಿ ಇಲ್ಲ.
ಇಲ್ರಿಪ್ಪ, ಇಲ್ಲ.
ಯಾಕಂದ್ರ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ, ಏಕನಾಥ ಸಿದ್ದೇಶ್ವರ, ಶರಣರು, ಸಂತರು, ಮಹಾತ್ಮರು, ಸಿದ್ಧರು ಈ ಲೋಕದಾಗ ಆಗಿರುವಂತ ಹೊಲಸನ್ನ ತೊಳಿಲಕ್ಕ ಅವತಾರ ತೊಟ್ರ ಅವರು.
ಹಾ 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 ಹೌದು ಹೌದು ಹೌದು, ನಾವು ನೀವೆಲ್ಲ
ಈ ಲೋಕ ಹೊಲಸು ಮಾಡಾಕ್ ಹುಟ್ಟಿದವಪ್ಪ ಅಂತಂದ್ರೆ ನಿಜವಾಗ್ಲೂ ನಾವು ಕಲಾವಂತರ ಅಲ್ಲ.
ಅಂತ ಹೇಳುತ್ತಾ
ಅಮೋಘ ಸಿದ್ಧ ಜಾತಿ ಭೇದ ಮಾಡಿಲ್ಲ, ಮಾಳಪ್ಪ ಜಾತಿ ಭೇದ ಮಾಡಿಲ್ಲ.
ಹೌದ್ರಿಪ್ಪ, ಹೌದು, ಮಾಡಿಲ್ಲ.
ಸುಮ್ಮ ಹಾಡುವಂತ ಕಲಾವಂತರು. ನಾವು ಒಂದು ಅಮೋಘ ಸಿದ್ಧನ ಮಾರ್ಗ ಮಾಡಿಕೊಂಡು ಬೋರ್ಡ್ ಹಾಕೊಂಡು ಹಾಡ್ಕೋತ ಹೊಂಟೇವಿ, ನೀವೊಂದು ಮಾಳಿಂಗರಾಯನ ಮಾರ್ಗವನ್ನ ಹಾಡ್ಕೊಂತ ಬೋರ್ಡ್ ಹಾಕೊಂಡು ನೀವು ಹೊಂಟಿರ್ಕರೆ.
ಹಾ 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 ಹೌದ್ರಿಪ್ಪ.
ಆದ್ರೆ ದೇವರಲ್ಲಿ ಭೇದ ಐತೇನು?
ಇಲ್ರಿಪ್ಪ, ಇಲ್ಲ.
ಹಾದ ಮತ್ತಕ್ಕ ಅಮೋಘ ಸಿದ್ಧ ಮಾಳಿಂಗರಾಯ ಎರಡು ಕಣ್ಣಿದ್ದಂಗ ಅವರು.
ಹೌದಾ?
ಅಮೋಘ ಸಿದ್ಧ ಮಾಳಪ್ಪ
ಹಾ ಹಾ ಎರಡು ಕಣ್ಣಿದ್ದಾಗ್ರಿಪ್ಪ,
ಎರಡು ಕಣ್ಣಿದ್ದಂಗ. ಮಾಳಿಂಗರಾಯನ ಭಕ್ತಿಗೆ ಮೆಚ್ಚಿ ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಸಾಕ್ಷಾತ್ ಕೈಲಾಸದಿಂದ ಪರಮಾತ್ಮನೇ ತಂದ ಮುಂಡಾಸ ಸುತ್ತೊಕ್ಕಾನ.
ಹಾ ಹಾ ಏನ್ ಹಾಕದ್ರಿ? ಹೌದ್
ಯಾಕ ಮಾಳಿಂಗರಾಯ ಹಂಗ ದುಡ್ಕೊಂಡ?
ಹೌದ್ ಹೌದ್, ಹಂಗ ದುಡ್ಕೊಂಡಾನ, ಹಂಗ ಪಡ್ಕೊಂಡಾನ.
ಅಮೋಘ ಸಿದ್ಧನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪರಮಾತ್ಮನೇ ಕೈಲಾಸದಿಂದ ದರಿಗಿಳಿದು ಬಂದಾನ.
ಹೌದಪ್ಪ, ಹೌದಾ.
ಮತ್ತ ಅಂಥವ್ರಿಗೆ ಏನೇನಾರ ಮಾತಾಡ್ದವಪ್ಪ ಅಂತಂದ್ರೆ ನಿಜವಾಗ್ಲೂ ನಾವು ನಮ್ಮ ನಮ್ಮ ಧರ್ಮ ಕೆಟ್ಟು ಹೋಗುವಂತ ಸ್ಥಿತಿಗತಿಗೆ ಬರಬಾರದು,
ಹಾ ಹಾ ಇಲ್ಲ ರೀ, ಇಲ್ಲೇನ ಆ ಥರ ಏನಾಗು ಸಂದರ್ಭ ಇಲ್ಲ.
ಆಗಬಾರ್ದು ಅನ್ನುವಂಥ ವಿಚಾರವನ್ನು ಹೇಳಾಕತ್ತೀನಿ ಹೊರತಾಗಿ ರೇವಣ ಸಿದ್ಧ ಆ ರೀತಿ, ರೇವಣ ಸಿದ್ಧ ಮಾಸ್ತಾರ ಆ ರೀತಿ ಮಾತಾಡುವಂತ ಕಲಾವಂತ ಅದನತ್ ನಾನು ವಿನಂತಿ ಇಲ್ಲ.
ಹೌದಾ? ಹಾ ಹಾ
ಇರಲಿ, ಆ ರೇವಣ ಸಿದ್ಧ ಮಾಸ್ತರ್ಗ ನಂದೊಂದು ವಿನಂತಿ ಏನದಪ್ಪ ಅಂತಂದ್ರ,
ಏನ್ರಿಪ್ಪ ಅದು ವಿನಂತಿ?
ಒಂದು ವಿಷಯ ಇಡ್ತೀನಿ ಮಾಸ್ತರ್ಗ.
ಹಾ, ಒಂದು ವಿಷಯ ಇಡ್ರಿ, ಒಂದು ಪ್ರಶ್ನೆನ ಕೇಳ್ಬಿಡ್ರಿ, ಅದು ಹೇಳತ್ತಾರ ಜನ.
ಸಿಗೋ ಸ್ವಲ್ಪ ಗಪ್ಪಾರ್ಯಾವ,
ಯಾಕ ಯವ್ವ ಒಂದ್ ಐದು ನಿಮಿಷ.
ಸ್ವಲ್ಪ ಶಾಂತ ಆಗ್ರಿ. ದೇವರಲ್ಲಿ ಭೇದ ಭಾವೈಕ್ಯತೆಗಳನ್ನು ಮಾಡ್ಲಾರಿ.
ಹಾ ಹಾ ಮಾಡ್ಲಾರೇ.
ಮಾಸ್ತರ್ ಎಷ್ಟು ಓದ್ಕೊಂಡನ, ಎಷ್ಟು ಶಾಣೆ ಅದಾನ. ಗಬ್ಸಾಳಿಗೆ ರೇವಣ ಸಿದ್ಧ ಮಾಸ್ತಾರ, ಈಚೆ ಕಡೆ ಹರನಾಳ ಮೇಲಿನ ಮಾಸ್ತಾರ.
ಹೌದಾ? ಹಾ ಹಾ
ನಾ ಎಷ್ಟು ಓದ್ಕೊಂಡಿನಿ, ನನ್ನಲ್ಲಿ ಎಷ್ಟು ಜ್ಞಾನ ಅದ ತಿಳಿಬೇಕಾಗಿತ್ತಂದ್ರ
ನೀವ್ ಏನ್ ಮಾಡ್ಬೇಕ್ರಿಪ್ಪ?
ಒಂದು ವಿಷಯ ಇಟ್ಟು ಆ ವಿಷಯದಾಗ ಗುರು ಬುದ್ಧಿ ಕೊಟ್ಟಾಟ್ ನೀವು ಮಾತಾಡ್ರಿ, ಗುರು ಬುದ್ಧಿ ಕೊಟ್ಟಾಟ್ ನಾವು ಮಾತಾಡ್ತೇವಿ.
ಹೌದು. ಹಾ ಹಾ
ಅಣ್ಣ ಸ್ವಲ್ಪ ಶಾಂತಾರಪ್ಪ ಹಿಂದೆ ಅವರು ಕಷ್ಟ ನನಗೂ ಅರ್ಥ ಆಗಿದೆ.
ಹಾ ಬರ್ರಿ ವಿಷಯ.
ಏನು ವಿಷಯಪ್ಪ ಅಂತಂದ್ರೆ ನಮ್ಮ ಸರ್ಜೋಡಿ ಮಾಸ್ತರ್ಗ
ಏನ್ರಿಪ್ಪ ಅದು ವಿಷಯ?
ಜಗತ್ತಿನೊಳಗ ಭಂಡಾರಲಿಂದು ಪಾವಡಾಗ್ಯಾವು, ಕಂಬಳಿಲಿಂದು ಪಾವಡಾಗ್ಯಾವು.
ಆಹಾ ಆಗ್ಯಾವ ಆಗ್ಯಾವ್ರಿಪ್ಪ.
ಬಿದರಿ ಬಬಲಾದಿ ಮುಂದೆ ಸಿದ್ಧ ಮಾಳಿಂಗರಾವ್ ಹೊಳಿ ದಾಟಬೇಕಾಗಿತ್ತಂದ್ರ ಕೃಷ್ಣ ಹೊಳಿಗೆ ಭಂಡಾರ ಹೊಡೆದು ಹೊಳಿ ತುಂಡಾಯ್ತು.
ಆಹಾ, ಏನ್ ಮಾಡ್ಯಾನ?
ಕೃಷ್ಣ ಹೊಳಿ ಸಿದ್ಧ ಮಾಳಿಂಗರಾಯ ಬಿದಿರಿ ಬಬಲಾದಿ ಬಲಿ ಹೊಳಿ ದಾಟದ.
ಹೌದ್ ಹೌದು.
ಹೌದಿಲ್ಲ? ಚಿಕ್ಕ ಗಪ್ಪಾಗ್ಲೆ ಹಿಂಗೆ ಹಂಗ್ಯಾವ ಗಪ್ಪರಾಗ್ರು ದೇವ್ರ. ಒಟ್ಟು ಇಲ್ಲಿ ಸಸ್ತಾ ಸಿಗ್ತದನ್ರಿ ಮಾಲ್ ಒಟ್ಟ ತಮ್ಮ ಬಿಗುನೆಗೆ ಬರಾಕತ್ತೀರಿ ಎಲ್ಲಾರು ಒಟ್ಟ. ಇರ್ಲಿ ಇರ್ಲಿ ಇರ್ಲಿ.
ಹೌದಾ?
ಅಮೋಘ ಸಿದ್ಧ ಕೈಲಾಸದಿಂದ ದರಿಗಿಳಿದು ಬಂದ.
ಹೌದಾ?
ದರಿಗಿಳಿದು ಬರುವ ಹೊತ್ನ್ಯಾಗ ಏನೇನ್ ತಂದ?
ಏನೇನ್ ತಗೊಂಬಂದ್ರಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡಗು ಭಾಗ್ಯ, ಬಂಜಿಗೆ ತೊಟ್ಲ, ಮಳಿಕಿಲ್ಲ ಬೆಳಿಕಿಲ್ಲ, ಮುಂದೆ ನಂದಿ ಹಿಂದೆ ತಂದಿ ಬೈಲು ಭೂತಾಳ ಸಿದ್ಧನನ್ನ ಸಂಗಾಟ ಕರ್ಕೊಂಡ್ ಬಂದ ಅಮೋಘ ಸಿದ್ಧ ಮುತ್ಯ.
ಹಾ ಹಾ ಹೌದಾ?
ಬಿಜಾಪುರ ಬಗಲಾಗಿರುವಂತ ಇಟ್ಟಂಗ್ಯಾಳ ಅನ್ನುವಂತ ಊರೈತಿ, ಸದ್ಯ ನೋಡಕೈತಿ.
ಐತ್ರಿಪ್ಪ ಐತಿ.
ಆಗಿನ ಕಾಲದ ಪೂಜಾರಿಗಳು ಕಸಿ ಅಂಗಿ ಹಾಕ್ತಿದ್ರು, ಕಸಿ ಅಂಗಿ.
ಹಾ ಹಾ ಹೌದ್
ಅಮೋಘ ಸಿದ್ಧ ಮುತ್ಯ ಆ ಇಟ್ಟಂಗ್ಯಾಳ ಊರಾಗ ನಿಂತು ಕಸಿ ಅಂಗಿ ಕಳೆದ ಹಳ್ಳದ ದಂಡಿ ಮ್ಯಾಗ ಇಟ್ಟು ಅಮೋಘ ಸಿದ್ಧ ಮುತ್ಯ ಕಂಬಳಿ ಬೀಸಿ ಮಳಿ ಕರೆದ.
ಇಟ್ಟು ಹಾ ಹಾ
ಆ ಮಳಿ ಕರೆದ ಕೂಡಲೇ ಹಳ್ಳ ತುಂಬಿ ಬತ್ತತ್ತ ಹಳ್ಳ.
ಹೌದ್ ಹೌದ್.
ಅದಕ್ಕಾಗಿ ಅಮೋಘ ಸಿದ್ಧ ಅಂಗಿ ಕಳೆದಿಟ್ಟು ಮಳಿ ಕರೆದನತ್ತ ಆ ಜಾಗಕ್ಕೇನು ಕರೆದ್ರ ಭಕ್ತರು
ಏನಂತ ಹೆಸರಿಟ್ರಿಪ್ಪ?
ಇಟ್ಟ ಅಂಗಿ ಹಳ್ಳ, ಇಟ್ಟ ಅಂಗಿ ಹಳ್ಳ, ಇಟ್ಟ ಅಂಗಿ ಹಳ್ಳ ಅಂದ್ರು ರೂಢಿ ಭಾಷೆದಾಗ.
ಹಾ ಹಾ
ಅದೇ ಈ ಸದ್ಯ ವಿಜಾಪುರ ಬಗಲಾಗಿರುವಂತ ಊರ, ಅದೇ ಊರ ಹೆಸರೇ ಇಟ್ಟಂಗ್ಯಾಳ, ಇಟ್ಟಂಗ್ಯಾಳ, ಇಟ್ಟಂಗ್ಯಾಳ ಆಯ್ತದೆ.
ಹಾ ಹಾ ಹೌದ್ ಹೌದ್ ಹೌದ್. ಅಂಗಿ ಕಳೆದಿಟ್ಟ ಜಾಗಕ್ಕೆ ಇಟ್ಟಂಗಿ ಆಯ್ತು.
ಅಮೋಘ ಸಿದ್ಧ ಮುತ್ಯ ಅಂಗಿ ಕಳೆದಿಟ್ಟಾನತ್ತೇಳಿ ಇಟ್ಟಂಗ್ಯಾಳ ಆಗ್ಯದ.
ಹಾ ಹಾ
ಮಾಳಿಂಗರಾಯ ಬಂಡಾರ ಹೊಡೆದು ಪವಾಡ ಮಾಡ್ಯಾನ, ಕಂಬಳಿ ತೂರ್ಕೆಂದ ಮಳಿ ಕರ್ದಾನ.
ಹೌದಾ?
ಅಮೋಘ ಸಿದ್ಧನು ಪವಾಡ ಮಾಡ್ಯಾನ, ಮಾಳಿಂಗರಾಯನು ಪವಾಡ ಮಾಡ್ಯಾನ.
ಮಾಡ್ಯಾರ ಮಾಡ್ಯಾರಿಪ್ಪ.
ಜಗತ್ತಿನೊಳಗೆ ಭಂಡಾರಲಿಂದ ಏನೇನು ಪವಾಡ ಆಗ್ಯದ, ಕಂಬಳಿಲಿಂದ ಏನೇನ ಪವಾಡ ಆಗ್ಯದ ಒಂದು ವಿಷಯ.
ಹೌದ್. ಹಾ ಹಾ
ಇನ್ನೊಂದು ವಿಷಯ, ನನ್ನ ಒಳಗ ದೇವ್ರು ಅದಾನೋ, ನನ್ನನ್ನು ಬಿಟ್ಟು ಹೊರಗೆ ದೇವ್ರು ಅದಾನೋ,
ಹಾ ಹಾ ಇದು ಎರಡು ವಿಷಯ ಹಿಂಗ.
ಎರಡು ವಿಷಯದ. ಮಾಸ್ತರ್ಗ ನಂದೊಂದು ವಿನಂತಿ ಮಾತು, ಇನ್ನ ಒಂದೇ ಒಂದು ರೇವಣ ಸಿದ್ಧ ಮಾಸ್ತರ್ಗ.
ಏನ್ರಿಪ್ಪ ಅದು ವಿನಂತಿ ಮಾತಾ?
ರೇವಣ ಸಿದ್ಧ ಮಾಸ್ತರ ಹೊತ್ತು ತನ ಆಚೆ ಕಡೆ ಪಿಂಟು ಅಣ್ಣ ಗುರು ಬುದ್ಧಿ ಕೊಟ್ಟ ಹಾಡ್ತಾನ.
ಹಾ ಹಾ ಹೌದ್.
ಪಿಂಟು ಅಣ್ಣ ಹೆಂಗೆ ಹಾಡಿದ್ರು ನನಗೆ ಹೌಸದ.
ಹಾ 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 ಹಾ
ಯಾಕಪ್ಪ ಅಂತಂದ್ರ ಇತ್ತಿತ್ತಲಾಗಿ ಮ್ಯಾಳ ಕಟ್ಕೊಂಡು ಅಮೋಘ ಸಿದ್ಧ ಮಾಳ ಯಾವ ಮಾಳಿಂಗರಾಯನ ಬೀರ್ದವ್ರ ಕತೆ ಹಾಡ್ತಾನಪ್ಪ ಅಂತಂದ್ರ ಅವ ಹೆಂಗೆ ಹಾಡಿದ್ರು ನನಗೆ ಹೌಸದ.
ಹೌದ್ ಹೌದ್ ಹೌದಪ್ಪ ಹೌದಾ.
ಹೌದಿಲ್ಲ? ರೇವಣ ಸಿದ್ಧ ಮಾಸ್ತರ್ಗ ನಂದೊಂದು ವಿನಂತಿ ಏನದಪ್ಪ ಅಂತಂದ್ರ,
ಏನ್ರಿಪ್ಪ ಅದು ವಿನಂತಿ?
ಮಾಸ್ತರ್ ರೇವಣ ಸಿದ್ಧ ಮಾಸ್ತರ, ಹೊತ್ತು ಹಣ್ಣು ರೊಟ್ಟಿಗೆ ನೀನು ಮಾಸ್ತರ ನಾನು
ಹಾ ಹಾ ಏನ್ ಮಾಡ್ಬೇಕಂತ ಮಾಡ್ರಿ ಇಬ್ರು ಒಂದೊಂದು ಮೈಕ್ ತೋರ್ ಕೈಯಾಗತ್ತಿನ.
ಹಂಗಲ್ಲೋ ಬಸ್ಸು.
ಹಾ ಹಾ ಮತ್ತೆ ಹೆಂಗ್ರಿಪ್ಪ?
ಹೊತ್ತೊಂಡ್ರೊಟ್ಟಿಗೆ ನೀನು ನಾನು ಆ ಕುತ್ತು ಮಂದಿ ಕೈಲಿ ಕುತ್ತು ಮಂದಿ ಕೈಲಿ ಕಪಾಳ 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 ಹೊಡೆಸ್ಕೊಳ್ಳುವಂತ ಕಲಾವಂತರಾಗೋನು ಬೇಡ, ಬೆನ್ನು ತಪ್ಪಡಿಸ್ಕೊಂಡು ಹೋಗುವಂತ ಕಲಾವಂತರ ಆಗುಮ ನಾನು ನೀನು.
ಹಾ ಹಾ ಹೌದಾ ಹಾ ಹಾ ಹೌದು ಹೌದು ಹೌದು. ಬರಾಬರಿ ಮಾತ. ಕಪಾಳ ಕಪಾಳ ಹೊಡ್ಸೋದು, ಬೆನ್ನು ಬೆನ್ನು ತಪ್ಪದು ಒಂದು ಏನ್ರಿಪ್ಪ ಇದು ಅರ್ಥ?
ಕಪಾಳ ಕಪಾಳ ಹೊಡೆಸ್ಕೊಳ್ಳೋದು, ಬೆನ್ನು ತಪ್ಪಡಿಸ್ಕೊಳ್ಳೋದು ಏನಂದ್ರ,
ಏನ್ರಿದ್ರ ಮರ್ಮ?
ಹೆಣ್ಮಕ್ಳು ಮರದಾಗ ಹಾಕಿ ಜ್ವಾಳ ಹಸನು ಮಾಡ್ತಾರ.
ಹೌದಾ?
ಆ ಜ್ವಾ ಮರದಾಗ ಹಾಕಿ ಜ್ವಾಳ ಹಸನು ಮಾಡೋ ಕಾಲಕ್ಕ
ಏನ್ ಮಾಡ್ತಾರೆ ಹೆಣ್ಮಕ್ಳಾದವರು?
ಆ ಮರಕ್ಕ ಬಡ್ಡ್ಯಾಗ ಟಪ್ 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 ಬಡಿತಾರ, ಅದ್ರ ಬೆನ್ನು ತಪ್ಪಡಿಸ್ತಾರ.
ಹೌದ್, ಬೆನ್ನು ತಪ್ಪಡ್ಸಾರಿಪ್ಪ.
ಅದ ಹಸನು ಮಾಡಿದ ಜ್ವಾಳ ಒಯ್ದು ಗಿರಣಿಗೆ ಒಯ್ದು ಹಿಟ್ಟು ಬೀಸ್ಕೊಂಡು ಹಿಟ್ಟು ಮನೆಗೆ ತಂದು
ಹಾ ಹಾ ರೊಟ್ಟಿ ಮಾಡೋ ಕಾಲಕ್ಕ
ಸಾಣಿಗೆ ಹಾಕಿ ಹಿಟ್ಟು ಸಾಣಿಸೋ ಕಾಲಕ್ಕ ಸಾಣಿಗೆಗೆ ಕಪಾಳ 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 ಹೊಡಿತಾರ.
ಏನ್ ಮಾಡ್ತಾರಪ್ಪ? ಹೌದ್ ಹೌದು. ಯಾಕೆ ಹೊಡಿತಾರ?
ಯಾಕೆ ಹೊಡಿತಾರ? ಏನೈತೆ ಅದ್ರ ಮರ್ಮ?
ಏನ್ರಿಪ್ಪ ಅದು?
ಮರದಾಗ ಹಾಕಿ ಜ್ವಾಳ ಹಸನು ಮಾಡೋ ಕಾಲಕ್ಕ ಮರಕ್ಕಂತಾರ ಹೆಣ್ಮಕ್ಳು.
ಏನಂತಾರೋ ಯಪ್ಪ?
ಮರಕ್ಕ ಏನಂತಾರಂದ್ರ ಸ್ವರ್ಗ ಸೊಳ್ಳ ಸೊಟ್ಟ ಅವತರ್ನೆಲ್ಲ ಹೊರಗೆ ಚೆಲ್ಲಿ ಚಲೋ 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 ಜ್ವಾಳ ನಿನ್ನೊಳಗಿಟ್ಕೋತಿಯಲ್ಲ, ನೀ ಎಟ್ಟು ಶಾಣೆ ಅವಧಿ ಎಟ್ಟು ಶಾಣೆ ಅವಧಿ ಎಟ್ಟು ಶಾಣೆ ಅವಧಿ ಅಂತ ಅದಕ್ಕೆ ಟಪ್ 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 ಬೆನ್ನು ತಪ್ಪಡಿಸ್ತಾರ.
ಹಾ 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 ಹೊರಗೆ ಜಲ್ಲಿ. ಹೌದು ಹೌದು ಹೌದು.
ಅದೇ ಜ್ವಾಳ ಗಿರಣಿಗೆ ಒಯ್ದು ಹಿಟ್ಟು ಬೀಸ್ಕೊಂಡ್ಬಂದು ಹಿಟ್ಟ ಸಾಣಿಗ್ಯಾಗ ಹಾಕಿ ಸಾಣಸು ಕಾಲಕ್ಕೆ ಸಾಣಿಗೆಗೆ ಕಪಾಳ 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 ಯಾಕೆ ಹೊಡಿತಾರಂದ್ರ,
ಯಾಕೆ ಹೊಡಿತಾರಿಪ್ಪ?
ಆ ಸಾಣಿಗೆಗೆ ಅತ್ತಾರ ಹೆಣ್ಮಕ್ಳು, ಚಲೋ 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 ಹಿಟ್ಟೆಲ್ಲ ತೆಳಗ್ ಚೆಲ್ಲಿ ಬರೇ ಗೊಳ್ಳು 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 ಅಟ್ಟೆ ನಿನ್ನೊಳಗೆ ಇಟ್ಕೋತಿಯಲ್ಲ, ನೀ ಎಟ್ಟು ಬುದ್ಧಿಗೆಡೆದಿ, ಎಟ್ಟು ಸುಮಾರದಿ, ಎಟ್ಟು ನಾಲಾಯ್ಕದಿ ಅಂತೇಳಿ ಸಾಣಿಗೆಗೆ ಕಪಾಳ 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 ಹೊಡಿತಾರತ್ತ.
ಏನಂತ? ಹಾ ಹಾ ತಳಗ್ ಚೆಲ್ಲಿ. ಹಾ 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 ಹಾ
ರೇವಣ ಸಿದ್ಧ ಮಾಸ್ತಾರ, ಹೊತ್ತು ಒಂಡರೊತ್ತಿಗೆ ನೀನು ಈಚೆ ಕಡೆ ನಾನು ಸಾಣಿಗೆಗತೆ ಕಪಾಳ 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 ಹೊಡೆಸ್ಕೊಳ್ಳುವಂತ ಕಲಾವಂತರ ಆಗ್ಲಾರ್ದಂಗ ಮರದ ಗತೆ ಬೆನ್ನು ತಪ್ಪಿಡಿಸ್ಕೊಳ್ಳುವಂತ ಕಲಾವಂತರ ಆಗುನು ಅನ್ನುವಂತ ಮಾತನ್ನು ಹೇಳುತ್ತಾ,
ಹೌದ್. ಮತ್ತ ಹಾ ಹಾ ಹೌದಾ? ಹೇಳುತ್ತಾ ಒಂದು ವಿಷಯ ನಿಂತದ ಈಗ ಈಗ
ಇಲ್ಲ ಈಗ ಎರಡು ವಿಷಯ ಇಟ್ಟಿನಿ, ಅತಿಯಾಗಿ ಮಾತುಗಳನ್ನಾಡಲಾರೆ.
ಹೌದ ಹೌದ್.
ಯಥಾ ಪ್ರಕಾರವಾಗಿ ಒಂದು ಸತ್ಯಸುಂದರವಾಗಿರುವಂತಹ ಪದ್ಯವನ್ನು ಹಾಡಿ ನಮ್ಮ ಅಫಜಲಪುರ ಕಲಾವಂತರಿಗೆ ಹಿರಿ ಕಲಾವಂತರಿಗೆ ಪಣೆ ಹೊಕ್ಕದ ಕೂಡಿರುವಂತಹ ಎಲ್ಲ ನನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಮತ್ತೊಮ್ಮೆ ಹರನಾಳ ಸಂಘದ ಪರವಾಗಿ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೇನೆ.
ಹಾಡಿ ಹಾ ಹಾ ಹೌದು ಹೌದು ಹೌದು.